Hello friends, good morning ಎಲ್ರಿಗೂ. Welcome back to my channel JVSC vlogs. ಇವತ್ತು ಶನಿವಾರ, ನಾನು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಬೆಳಗ್ಗೆ ನಾನು ನಿನ್ನೆ ರಾತ್ರಿನೇ ಅಂಬ್ಲಿಗೆ ನೆನೆ ಹಾಕಿದ್ದೆ. ಈಗ ಫಸ್ಟು ಅಂಬ್ಲಿನ ಮಾಡಿಬಿಡೋಣ ಅಂತ ಹೇಳಿ ಪಾತ್ರೆ ತೊಗೊತಾ ಇದ್ದೆ. ಯಾವ ಪಾತ್ರೆ ತಗೊಳೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಯಾಕಂದ್ರೆ ಕೆಲವೊಂದು ಸ್ಟೀಲ್ ಪಾತ್ರೆಗಳು ತೊಳೆಯೋದಕ್ಕಿದ್ವು. ನಿನ್ನೆ ಸಾಂಬಾರು ಗಿಂಬಾರೆಲ್ಲ ಪಲ್ಯ ಗಿಲ್ಲೆ ಮಾಡಿದವು. ಹಾಗಾಗಿ ಅದೇ ಒಂದು ಕರೆ ಪಾತ್ರೆ ಸಿಕ್ತು. ಅದ್ರಲ್ಲಿ ಜಾಸ್ತಿ ಮಾಡಬಾರ್ದು ಅನ್ಕೊತೀನಿ, ಆದರೂ ಒಂದೊಂದು ಸಲ ಮಾಡೋ ಅಂತ ಇದು ಬಂದೇ ಬಿಡ್ತೈತಿ ಸಂದರ್ಭ. ಈಗ ನೋಡ್ರಿ, ಅದ್ರಾಗ ನಾನು ಅಂಬ್ಲಿನ ಮಾಡಕ್ಕಿಟ್ಟನಿ. ಫಸ್ಟು ಇದು ಅಂಬ್ಲಿ ಅಂದರೆ ಎಂಥದಂದ್ರೆ ಜೋಳದ ಅಂಬ್ಲಿ. ಈಗ ಬೇಸಿಗೆ ಕಾಲಲ್ಲ, ಜೋಳದ ಅಂಬ್ಲಿ ಊಟ ಮಾಡಿದ್ರೆ ದೇಹಕ್ಕೆ ತಂಪು, ಆರೋಗ್ಯಕ್ಕೆ ಒಳ್ಳೇದಂತ ಹೇಳ್ಬೋದು. ಹಾಗಾಗಿ 1 kg ಅಷ್ಟು ನಾನು ನುಚ್ಚನ್ನು ಮಾಡಿಸಿ ಇಟ್ಕೊಂಡಿರ್ತೀನಿ. ಇದ್ರದ್ದು ರೆಸಿಪಿ ಶೇರ್ ಮಾಡೋಣ ಅಂದ್ರೆ ಆಲ್ರೆಡಿ ಎಲ್ಲ ಶೇರ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಾನು ಅದನ್ನ ಹಾಗೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತೋರಿಸ್ತಾ ಇದ್ದೀನಿ ಅಂದರೆ ದೂರದಿಂದ ಮಾಡ್ತಾ ಇದ್ದೀನಿ ನಾನು, ನೋಡೋದಕ್ಕೆ ಕಾಣಿಸ್ತಾ ಇದೆ ಅಷ್ಟೇ. ಈಗ ಅಂಬ್ಲಿದು ಸೋಸ್ಕೊಂಡು ಆ ಕಡೆಗೆ ಕುದಿಯೋಕ್ಕಿಟ್ಟೆ, ಉಪ್ಪು ಹಾಕಿ ಇದಕ್ಕೆ ಬೇರೆ ನೀರು ಹಾಕಿ ಇಟ್ಟನಿ. ಈಗ ಇವತ್ತು ತಿಂಡಿಗೆ ಬೆಳಗ್ಗೆ ಇಡ್ಲಿ ಮಾಡೋಣ ಅಂತ ಹೇಳಿ ಮತ್ತು ಸಾಂಬಾರು ಮಾಡ್ಬೇಕಲ್ಲ, ಅದಕ್ಕೆ ನಾನು ಕುಕ್ಕರಿಗೆ ಸ್ವಲ್ಪ ಹೆಸರು ಬ್ಯಾಳೆ, ಒಂದು ಸ್ವಲ್ಪ ತೊಗರಿ ಬ್ಯಾಳೆ ಹಾಕಿ ಇಡ್ತಾ ಇದ್ದೀನಿ. ಯಾವಾಗಲೂ ಅಷ್ಟೇ, ನಾನು ಸಾಂಬಾರು ಮಾಡಿದರೆ ಅರ್ಧ ತೊಗರಿ ಬ್ಯಾಳೆ, ಅರ್ಧ ಹೆಸರು ಬ್ಯಾಳೆ ಹಾಕ್ತೀನಿ. ಹೆಸರು ಬ್ಯಾಳೆ ತಂಪು, ಒಂದೊಂದು ಸಲ ಬರೀ ಹೆಸರು ಬ್ಯಾಳಿದ ಮಾಡಿರ್ತೀನಿ.
ಈಗ ಅವನ್ನೆಲ್ಲ ಹಾಕಿ ಎರಡನ್ನೂ ಬ್ಯಾಳಿನ ತೊಳೆದೇ ಮಾಡ್ಬೇಕು ಯಾವಾಗಲೂ. ನಾನು ಯಾವಾಗಲೂ ತೊಳಿತೀನಿ. ಈಗ ಅದ್ರಾಗ ಒಂದು ಟೊಮೆಟೊ ಹಣ್ಣು, ಒಂದು ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕಿ, ಈಗ ಉಪ್ಪು ಹಾಕಿ ಲಿಡ್ ಕ್ಲೋಸ್ ಮಾಡಿ ಇಡ್ತಾ ಇದೀನಿ. ಈ ಕಡೆಗೆ ಅಂಬ್ಲಿಗಿಟ್ಟನಿ, ಆ ಕಡೆಗೆ ಕುಕ್ಕರ್ ಇಟ್ಬಿಡ್ತೀನಿ. ಸಣ್ಣ ಗ್ಯಾಸಿನ ಮೇಲೆ ಸಣ್ಣ ಕುಕ್ಕರು, ದೊಡ್ಡ ಗ್ಯಾಸಿನ ಮೇಲೆ ಇಟ್ಟರೆ ಪೂರ್ತಿ ಲೋ ಫ್ಲೇಮ್ನಾಗ ಇಟ್ಟಿಟ್ಟಿರ್ತೀನಿ. ಆ ಕಡೆಗೆ ಅದು ಆಗ್ತಾ ಇರಲಿ. ಕುಕ್ಕರು ಸಿಟಿ ಹೊಡಿಲಿ, ಒಂದೆರಡರಿಂದ ಮೂರು ಸಿಟಿ ಹೊಡೆದ್ರೆ ಮೆತ್ತಗೆ ಬೆಂದ್ಕೊಂತತಿ. ನಾನಿವತ್ತು ಹೆಂಗೆ ಮಾಡೇನಿ ಅಂದರೆ, ಬ್ಯಾಳಿ ಬೆಂದ ತಕ್ಷಣ ಒಂದು ಲೋಟ ಬ್ಯಾಳಿನ ನಾನು ತೆಗೆದಿಟ್ಕೊಂಡಿದ್ದೆ. ಆಮೇಲೆ ಹೇಳ್ತೇನೆ ತಡ್ರಿ ನಾನೀಗ ಅದನ್ನ. ಈಗ ನೋಡ್ರಿ, ಅಂಬ್ಲಿಗೆ ಅದನ್ನೇನು ಸೋಸ್ಕೊಂಡು ಕುದಿಯೋಕಿಟ್ಟಿದ್ನಲ್ಲ, ಇದು ಗಟ್ಟಿ ಅಂದಿತ್ತಲ್ಲ, ಇದಕ್ಕೆ ನುಚ್ಚು, ನೆಂದಿರೋ ನುಚ್ಚು, ಇದಕ್ಕೊಂದು ಸ್ವಲ್ಪ ನೀರು ಹಾಕಿ ಈಗ ಚೆನ್ನಾಗಿ ಗುರಾಡ್ತಾ ಇದೀನಿ. ಅದನ್ನು ಹಾಕಿದ ತಕ್ಷಣ ಚೆನ್ನಾಗಿ ಗುರಾಡ್ತಾನೇ ಇರಬೇಕು, ಕೈ ಬಿಡ್ಲಿಲ್ದಂಗೆ. ಯಾಕಂದ್ರೆ ಅದು ಗಂಟಾಗೋ ಚಾನ್ಸಸ್ ಇರ್ತೈತಿ. ಗಂಟಾಗೋ ಚಾನ್ಸ್ ಇಲ್ಲ, ಗಂಟಾಗೇ ಬಿಡ್ತೈತೆ ಅದು. ಹಾಗಾಗಿ ಅದನ್ನು ಈ ರೀತಿ ಕೈ ಆಡ್ಕೊತಾನೇ ಇರಬೇಕು. ಹಾಗಾದ್ರೆ ಮಾತ್ರ ಅದು ಗಂಟಾಗೋದಿಲ್ಲ. ಮುದ್ದಿಗೆ ಹೆಸರು ಇಟ್ಟು ಆಮೇಲೆ ಹಿಟ್ಟು ಕಲಸಿ ಬಿಡ್ತೇವಲ್ಲ, ಗಂಟಾಗ್ಲಿಲ್ದಂಗೆ ಹಿಟ್ಟನ್ನ ಇದು ಹಾಕ್ತೀವಲ್ಲ, ಏನದು ಗಂಜಿ ಹಾಕ್ತೀವಲ್ಲ, ಹಾಗೆ ಇದು ನೆಂದಿರೋ ಅಂಥ ನುಚ್ಚನ್ನು ಹಾಕಿ ಚೆನ್ನಾಗಿ ಕೈ ಆಡ್ಬೇಕಾಕತಿ. ಏನಪ್ಪ ಅಂದ್ರೆ ಯುಗಾದಿ ಹಬ್ಬ ಹತ್ರ ಬಂತು. ಈ ಯುಗಾದಿ ಹಬ್ಬ ಹತ್ರ ಬಂದ್ರೆ ಗೊತ್ತಲ್ಲ, ಮನೆಯ ಅಲ್ಲಿ ಇಲ್ಲಿ ಸ್ವಲ್ಪ ಗಲೀಜಾಗೇ ಆಗಿರ್ತೈತಿ. ನಮ್ಮ ಮನೆ ರೋಡಿಗಿರೋದ್ರಿಂದ ಧೂಳು ಎಂತೆಂಥ ಅಬ್ಬಿರ್ತಾವು ಅಂದ್ರೆ ಹೇಳ್ಬಾರ್ದವು. ಏನು ಹೇಳ್ತಾರೆ ಅವಕ್ಕೆ, ಜಾಡಂಪರಿ ಹುಳ ಅಂತಾರಲ್ಲ, ಜಾಡ ಅಂತಾರಲ್ಲ, ಅವು ಎಲ್ಲಂದ್ರೆ ಅಲ್ಲಿರ್ತದೆ. ನನಗಂತೂ ಕೈ ಕಂಡು ಕಸ್ಮರಿ ತಗೊಂಡು ಹೊಡೆದು ಸಾಯಿಸೇ ಬಿಡ್ತೀನಿ ನಾನು. ಅವೆಲ್ಲ ಪರಿ ಕಟ್ಟೋದು ಮನ್ಯಾಗ. ಹಾಗಾಗಿ ಬರೀ ಕ್ಲೀನಿಂಗ್ ಕೆಲಸನ ಹೊಣಕತ್ತಿ. ಇವತ್ತು ಇಡ್ಲಿ ಎಲ್ಲ ನೋಡ್ರಿ, ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದೀನಿ. ನಿನ್ನೆ ರಾತ್ರಿನೇ ಸ್ವಲ್ಪ ಅನ್ನ ಉಳಿದಿತ್ತು ಜಾಸ್ತಿ, ಯಾಕೋ ಇಡ್ಲಿ ತಿನ್ಬೇಕು ಅನ್ಸಿತ್ತು, ಇಡ್ಲಿ ಮಾಡಿಬಿಡೋಣ ಅಂತ. ರವೆ ಇಡ್ಲಿ ತಿನ್ನಬೇಕು ಅನ್ಸಿತ್ತು, ಇಡ್ಲಿ ಮಾಡೋಣ. ಕೆಲಸಗಳು ಭಾಳ ಇದ್ದಾವೆ. ರೊಟ್ಟಿ ಗಿಟ್ಟಿ ಮಾಡಿದರೆ ಆಮೇಲೆ ಬೇರೆ ಕೆಲಸ ಮಾಡೋದಕ್ಕೆ ಮನಸ್ಸಾಗಲ್ಲ. ಹಾಗಾಗಿ ರವೆ ಇಡ್ಲಿ ಮಾಡೋಣ ಅಂತ ಹೇಳಿ ನೆನೆ ಹಾಕಿದ್ದೆ ಎಲ್ಲದನ್ನು. ಈ ಕಡೆ ನೋಡ್ರಿ, ಅಂಬ್ಲಿ ಕೂಡ ರೆಡಿ ಆಯ್ತು. ಬೆಳಗ್ಗೆ ಎದ್ದು ನಾವೇನು ಹಿಟ್ಟು ಹಾಕಿ ಹಿಟ್ಟು ರೆಡಿ ಮಾಡಿರ್ತೀವಲ್ಲ, ಬ್ಯಾಟರ್, ಇಡ್ಲಿ ಬ್ಯಾಟರ್, ಅದಕ್ಕೆ ಸ್ವಲ್ಪ ಉಪ್ಪು ಸೋಡಾ ಬೆಳಗ್ಗೆನೇ ಹಾಕಬೇಕು, ನೈಟೆಲ್ಲ ಹಾಕಿಡಬಾರ್ದು. ಬೆಳಗ್ಗೆ ಹಾಕಿಟ್ಟು ಚೆನ್ನಾಗಿ ಗರ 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 ಅಂತ ಮಿಕ್ಸ್ ಮಾಡಬೇಕು. ಎಷ್ಟು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ತಾವೋ ಅಷ್ಟು ಚೆನ್ನಾಗಿ ಇಡ್ಲಿ ಫ್ಲಫಿಯಾಗಿ ಬರ್ತಾವೆ ಇಡ್ಲಿ. ಈಗ ಅಂಬ್ಲಿ ಚೆನ್ನಾಗಿ ಕುದೀತು. ಅರ್ಧ ಬಾಯ್ ಮಾಡಿಟ್ಟಿದ್ದನ್ನು ಗ್ಯಾಸನ್ನು ಲೋ ಫ್ಲೇಮ್ ಇಟ್ಟು ಚೆನ್ನಾಗಿ ಪಳ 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 ಅಂತ ಕುದಿಬೇಕಿದು. ಕುದ್ದು ಚೆನ್ನಾಗಿ ಬೆಂದ್ರೇ ಭಾಳ ರುಚಿ, ಮತ್ತು ಚೆನ್ನಾಗಿ ಬೆಂದ್ರೇನೆ ಅದು ತಿನ್ನೋಕ್ಕಾಗೋದು. ಇಲ್ಲಾಂದರೆ ನುಚ್ಚು ನುಚ್ಚು ನುಚ್ಚಿರ್ತೈತಿ. ಈಗ ಅದು ಕೂಡ ಆತು. ಆ ಕಡೆ ಕುಕ್ಕರ್ ಇಟ್ಟಿದ್ನಲ್ಲ, ಆ ಕುಕ್ಕರು 2ರಿಂದ 3 ಸಿಟಿ ಹೊಡಿತು, ತೆಗೆದು ಅದನ್ನು. ಈಗ ನೋಡ್ರಿ, ಬ್ಯಾಳೆ ಬೆಂದಿದ್ವಲ್ಲ, ಅದಕ್ಕೆ ಸಾಂಬಾರಿಗೆ ಮಾಡ್ಕೋಬೇಕಲ್ಲ, ಒಂದೆರಡು ಟೀ ಸ್ಪೂನಷ್ಟು ಕೊತ್ತಂಬರಿ ಕಾಳು, 1 ಟೀ ಸ್ಪೂನಷ್ಟು ಜೀರಿಗೆ, ಒಂದು 10ರಿಂದ ಒಂದು 12, ಒಂದು ಕಾಲು ಟೀ ಸ್ಪೂನ್ ಅಂತ ಹೇಳ್ಬಿಡ್ದು ಅಷ್ಟು ಮೆಂತ್ಯ ಕಾಳು ಹಾಕಿದೆ. ಒಂದು ನಾಲ್ಕೈದು ಐದು ಕಾಳು ಮೆಣಸು ಹಾಕೀನಿ. ಈಗ ಒಂಚೂರು ಎಣ್ಣೆ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಇದು ಹೆಂಗೆ ಫ್ರೈ ಆಗ್ಬೇಕು ಅಂದ್ರೆ ಅದನ್ನು ಹುರಿತಾ ಹುರಿತಾ ಘಮ ಘಮ ಅಂತ ಸ್ಮೆಲ್ ಬರ್ತೈತೆ ನೋಡಿ, ಅಲ್ಲಿವರೆಗೂ ಹುರಿಬೇಕು ಅದನ್ನು. ಗ್ಯಾಸನ್ನು ಲೋ ಫ್ಲೇಮ್ನಾಗ ಇಟ್ಕೊಂಡು ಹುರಿಬೇಕು, ಇಲ್ಲ ಸಣ್ಣ ಗ್ಯಾಸ್ ಮೇಲೆ ಇಟ್ಕೊಂಡು ಇದನ್ನು ಹುರಿಬೇಕು. ಇಷ್ಟು ಚೆನ್ನಾಗಿ ಆಗ್ತತಿ ಅಂದರೆ ಇದು ಭಾಳ ಚೆನ್ನಾಗಿ ಆಕತಿ idli ಸಾಂಬಾರು ಇದು. ನಾನು ಯಾವಾಗಲೂ ಹಿಂಗೆ ಮಾಡೋದು. ಈಗ ಒಂದು ಸ್ವಲ್ಪ ಹಿಂಗೆ ಹಾಕ್ತಾ ಇದ್ದೀನಿ, ಅದ್ರಾಗನೇ ಹಿಂಗೆ ಹಾಕಿ ಫ್ರೈ ಮಾಡಕತ್ತೀನಿ. ಇದು ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮತ್ತೇನೇನು ಇಂಗ್ರೀಡಿಯೆಂಟ್ಸ್ ಅಂತ ತೋರಿಸ್ತೀನಿ ನೋಡ್ರಿ. ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಹಸಿ ಕೊಬ್ಬರಿ ಹಾಕೀನಿ. ನೀವು ಹೆಚ್ಚಾದರೆ ಹಾಕಬೋದು ಅಥವಾ ತುರಿದಾದ್ರೆ ಹಾಕಬೋದು. ನಾನೇನು ಹುರಿದು ಇಟ್ಕೊಂಡಿದ್ನಲ್ಲ ಕೊತ್ತಂಬರಿ ಕಾಳು, ಜೀರಿಗೆ, ಕಾಳುಮೆಣಸು ಮತ್ತು ಮೆಂತ್ಯಕಾಳು ಹಿಂಗೆ ಹಾಕಿ ಹುರಿದಿದ್ನಲ್ಲ ಅದನ್ನು ಆ ಒಂದು ಜಾರಿಗೆ ಹಾಕ್ತಾ ಇದ್ದೀನಿ. ಮತ್ತು ಅರಶಿನ ಕಲರಿಗೆ ಸ್ವಲ್ಪ ಖಾರದ ಪುಡಿ ಹಾಕ್ತೀನಿ. ಸಾಂಬಾರು ಪುಡಿ ಅಂತ ಹಾಕೋದಿಲ್ಲ ನಾನು ಇದಕ್ಕೆ, ಯಾಕಂದ್ರೆ ಆಲ್ರೆಡಿ ಮಸಾಲೆ ಹುರಿದಿರ್ತೇನಲ್ಲ, ಅದೇ ಮಸಾಲೆ ಸಾಕು, ಭಾಳ ಚೆನ್ನಾಗಿ ಆಗ್ತತಿ. ಉಪ್ಪು ಬೆಲ್ಲ ಹಾಕಿ ಇದನ್ನು ಮಿಕ್ಸಿ ಮಾಡಿ ಇಟ್ಕೊತೀನಿ. ಇವತ್ತು ಹೆಂಗಾತು ಅಂದ್ರೆ ಸಾಂಬಾರಿಗೂ ಮಿಕ್ಸಿ ಮಾಡ್ತಾ ಇದ್ದೀನಿ. ಒಂದು ಸತಿ ಸುತ್ತ ಒಂದು ಸುತ್ತ ಹೊಡೆದೆ ಅಷ್ಟೊತ್ತಿಗೆ ಅದು ಕರೆಂಟ್ ಹೋಗ್ಬಿಡ್ಬೇಕ. ಇನ್ನೇನಪ್ಪ ಬರ್ತತೆ ಇಲ್ಲ ನೋಡಂತಡಿ ಅಂತ ಹಂಗೆ ಅಲ್ಲಿಟ್ಟು ಇಡ್ಲಿನಾದ್ರೂ ಮಾಡ್ಕೊಂಬಿಡೋಣ ಅಂತಂದು ಹೇಳಿ ಇಡ್ಲಿ ಕುಕ್ಕರ್ನ ತೊಳೆದು ನೀರು ಹಾಕಿಟ್ಟು ಈ ಇಡ್ಲಿ ಪ್ಲೇಟ್ಗಳಿಗೆ ಸ್ವಲ್ಪ ಎಣ್ಣೆ ಹಚ್ಚಿ ಹಾಕ್ತಾ ಇದ್ದೀನಿ. ಈಗ ನೋಡ್ರಿ, ಕ್ಲೀನಾಗಿ ಮತ್ತೊಮ್ಮೆ ತೊಳೆದಿರ್ತೇನೆ ನಾನು, ಬೆಳಗ್ಗೆ ಇಟ್ಟಿರ್ತೇನೆ, ಮತ್ತೊಮ್ಮೆ ಕ್ಲೀನಾಗಿ ತೊಳ್ಕೊತೀನಿ. ಮತ್ತು ಇಡ್ಲಿ ಹಾಕೋ ಮುಂದೆ ಈ ಇಡ್ಲಿ ಬ್ಯಾಟರ್ ಏನೈತಲ್ಲ ಅದನ್ನು ಮತ್ತೊಂದು ಸತಿ ಕರಗರ ಕರಗರ ಅಂತ ತಿರುಗ್ಬೇಕು, ತಿರುವಿ ಹಾಕಬೇಕು. ಈಗ ಇವಕ್ಕೆಲ್ಲವಕ್ಕೂ ನಾನು ಇಡ್ಲಿ ಹಿಟ್ಟನ್ನು ಹಾಕಿ ಇಡ್ಲಿ ಬೇಯೋದಕ್ಕೆ ಇಡ್ತೀನಿ. ನೋಡೋಣ ಅಷ್ಟೊತ್ತಿಗೆ ಕರೆಂಟು ಬಂದರೂ ಬರ್ಬೋದು ಅಂತೇಳಿ, ಯಾಕಂದ್ರೆ ಭಾಳ ಹೊತ್ತು ಹೋಗಲ್ಲ ನಮ್ಮ ಮನೆ ಕಡೆ, ನಮ್ಮ ಕಡೆ ಎಲ್ಲ ಕರೆಂಟ್ ಜಾಸ್ತಿ ತೆಗಿಯಂಗಿಲ್ಲ. ಈ ಬ್ಯಾಸ್ಗ್ಯಾಗ ಮಾರ್ಚ್ ತಿಂಗಳಲ್ಲಿ ಸ್ವಲ್ಪ ತೆಗಿತಾರ, ಮಕ್ಕಳು ಓದೋಕೆ ಡಿಸ್ಟರ್ಬ್ ಆಕತಿ ಅಂತ ಅಂತಿರ್ತಾರೆ ಎಲ್ಲರೂ. ಒಂದೊಂದು ಸಲ ಹೋಗ್ತಾವು, ಒಂದೊಂದು ಸಲ ಹೋಗಂಗಿಲ್ಲ. ಹಾಗೂ ಹೋದು ರಾತ್ರಿ ಟೈಮ್ ಹೋದರೆ ಬೇಗ ಬರಲ್ಲ ಕರೆಂಟು. ಅದೇ ಹಗಲು ಹೊತ್ನ್ಯಾಗ ಹೋದ್ರೆ ಜಲ್ದಿನ ಬರ್ತಾವೆ, ಜಲ್ದಿನ ಬಂದ್ಬಿಡ್ತಾವು. ಈಗ ನೋಡ್ರಿ, ಕುಕ್ಕರಿಗೆ ಹಾಕಿ ಇಟ್ಟೆ. ಇಷ್ಟು ಚೆನ್ನಾಗೈತಿ ಇಡ್ಲಿ ಕುಕ್ಕರ್ ಅಂದರೆ. ಇಡ್ಲಿ ಕುಕ್ಕರ್ ನಮ್ಗೆ ಗಿಫ್ಟ್ ಬಂದಿತ್ತು ಅಂತ ಹೇಳಿದ್ನಲ್ಲ, ತುಂಬ ಚೆನ್ನಾಗೈತಿ. ನನಗಂತೂ ಭಾಳ ಇಷ್ಟ ಆಗೈತಿ. ದಪ್ಪ ಅದಾವು ಪ್ಲೇಟ್ಗಳಾಗಿರ್ಬೋದು, ಆ ಇಡ್ಲಿ ಸ್ಟ್ಯಾಂಡ್ ಏನೈತಲ್ಲ ಅದು ದಬ್ರಿ ಮೇಲೆ ಮುಚ್ಚೋ ಮುಚ್ಚುಣಿಕಿ ಭಾಳ ದಪ್ಪ ಕ್ವಾಲಿಟಿ, ಒಳ್ಳೆ ಕ್ವಾಲಿಟಿದದು, ಭಾಳ ಚೆನ್ನಾಗೈತಿ. ಈ ಕಡೆಗೆ ಸಾಂಬಾರಿಗೆ ಇಟ್ಕೊಂಡನಿ, ಅಲ್ಲಿ ಆ ಕಡೆಗೆ ಇಡ್ಲಿ ಬೇಯ್ತಾ ಅದಾವು. ನೋಡಿದ್ದೆ ಈಗ ಇಡ್ಲಿ ಬೆಂದವೋ ಇಲ್ಲ ಅಂತ. ಏನಿಲ್ಲ, ಕುಕ್ಕರಲ್ಲಿ ಬ್ಯಾಳೆ ಬೆಂದಿತ್ತಲ್ಲ, ಅದಕ್ಕೆ ರುಬ್ಬಿಟ್ಕೊಂಡಿದ್ನಲ್ಲ ಮಸಾಲೆ, ಅದನ್ನೆಲ್ಲ ಮಿಕ್ಸ್ ಮಾಡಿದೆ. ಹಾಗೆ ಒಂದು ಸ್ವಲ್ಪ ಹುಣಸೆ ಹುಳಿನೂ ನೆನೆ ಹಾಕಿದ್ದೆ. ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು ಇಷ್ಟನ್ನು ಹಾಕಿ ಬೆಂದಿರುವಂಥ ಬೇಳೆ ಹಾಕಿ ನಾನು ಹಾಕಿ ಚೆನ್ನಾಗಿ ಕೈ ಆಡ್ತೇನೆ ಅಷ್ಟೇ. ಈರುಳ್ಳಿ ಆಲ್ರೆಡಿ ನಾನು ಹಾಕಿರ್ತೇನಲ್ಲ ಕುಕ್ಕರ್ನಾಗ, ಹಂಗಾಗಿ ಮತ್ತೆ ಹಾಕೋದಕ್ಕೆ ಹೋಗಲ್ಲ. ನೋಡ್ರಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತೈತೆ. ಈ ಟೈಮ್ನಾಗ ನೀವು ಉಪ್ಪು, ಹುಳಿ, ಖಾರ ನೋಡ್ಕೊಂಡು ಮತ್ತು ನಿಮಗೆ ಖಾರ ಪುಡಿ ಬೇಕು ಅನಿಸಿದರೆ ಖಾರ ಪುಡಿನ ಹಾಕೋಬೋದು. ಖಾರ ಬೇಕು ಅಂದರೆ ಕಲರ್ ಇನ್ನೂ ಸ್ವಲ್ಪ ಜಾಸ್ತಿ ಚೆನ್ನಾಗಿರ್ಬೇಕು ಅಂದರೆ ನೀವು ಇನ್ನೂ ಸ್ವಲ್ಪ ಖಾರ ಪುಡಿನ ಹಾಕ್ಕೋಬೋದು. ಈಗ ಒಂದು ಸ್ವಲ್ಪ ಹುಣಸೆ ಹುಳಿನ ಹಿಂಡ್ತೀನಿ. ಹುಣಸೆ ಹುಳಿ ಹಿಂಡಿಲ್ಲ ಅಂದರೆ ಸಾರು ರುಚಿನೇ ಆಗಲ್ಲ. ಇಡ್ಲಿ ಸಾಂಬಾರು ಆಗಿರ್ಬೋದು, ಸಾದಾ ಅನ್ನ ಸಾಂಬಾರು ಸಾರು ಆಗಿರ್ಬೋದು, ಯಾವುದಾದ್ರೂ ಅಷ್ಟೇ, ಹುಣಸೆ ಹುಳಿ ಹಿಂಡಿಲ್ಲ ಅಂದರೆ ಸಾರು ರುಚಿನೇ ಆಗೋದಿಲ್ಲ. ಕೆಲವೊಬ್ರು ಏನು ಮಾಡ್ತಾರೆ, ಟೊಮೆಟೊ ಹಣ್ಣು ಸೋವಿ ಇದ್ದಾಗ ಜಾಸ್ತಿ ಟೊಮೆಟೊ ಹಣ್ಣು ಹಾಕಿ ಮಾಡ್ತಾರೆ. ನಮ್ಮನೆಗೆಲ್ಲರೂ ಟೊಮೆಟೊ ಹಣ್ಣನ್ನ ಜಾಸ್ತಿ ಹಾಕಿ ಮಾಡೋಣ, ಹುಣಸೆ ಹುಳಿ ಹಿಂಡೋದು ಬೇಡ ಅಂದ್ರೆ ಮುಗೀತು, ಅವ್ರು ಯಾರು ಸಾರೇ ತಿನ್ನಲ್ಲ. ಏನು ಬರೀ ಟಮಾಟೆ ಹಣ್ಣು ಇದ್ರಾಗ ಅದಾವ ಅಷ್ಟು ಬುಟ್ಟ್ಯಾಗಿನ ಟಮಾಟೆ ಹಣ್ಣು ಅಂತಂದು ಅಂತಾರೋ. ಹಾಗಾಗಿ ನಾನು ಟೊಮೆಟೊ ಹಣ್ಣು ಎಷ್ಟು ಹಾಕ್ಬೇಕು ಅಷ್ಟೇ ಹಾಕ್ತೇನೆ, ಜಾಸ್ತಿ ಹಾಕೋದಿಲ್ಲ. ನೋಡಿರಿ ಚೆನ್ನಾಗಿ ಈಗ ಇದು ಕುದೀತಾ ಐತಿ, ಸಾಂಬಾರು ಕುದ್ದಾಯಿತು. ಅಷ್ಟೊತ್ತಿಗೆ ಕರೆಂಟು ಬಂತು. ಇಡ್ಲಿ ಎಲ್ಲ ಹಾಕಿಟ್ಟೆಲ್ಲ, ಇಡ್ಲಿನ ಬ್ಯಾಟರ್ನ ಪ್ಲೇಟಿಗೆ ಹಾಕಿಡೋ ಅಷ್ಟೊತ್ತಿಗೆ ಕರೆಂಟು ಬಂತು. ಅದಕ್ಕೆ ಬಡ ಬಡ ಪಲ್ಯದ ಅದು ಸಾರಿ ಎಂಥದ್ದು ಸಾಂಬಾರಿಂದ ಮಿಕ್ಸಿ ಮಾಡ್ಕೊಂಬಿಡೋಣ ಅಂತ ಹೇಳಿ ಸಾಂಬಾರಿಂದ ಮಿಕ್ಸಿ ಮಾಡಿಕೊಂಡು ಸಾಂಬಾರು ಮಾಡಿದೆ. ಅದ್ರ ಜೊತೆ ಜೊತೆಗೆ ನಾನೇನು ಮಾಡಿದೆ, ಕರೆಂಟ್ ಹೋದಾಗಲೇ ನಾನು ಕೊಬ್ಬರಿ ಚಟ್ನಿ ಒಣಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ನೋಡ್ರಿ ಈಗ ಅದು ಇಡ್ಲಿ ಹಿಟ್ಟಿಗೆ ಅಲ್ಲ ಸಾರಿ ಇಡ್ಲಿ ಚಟ್ನಿಗೆ ಒಂದು ಒಗ್ಗರಣೆ ಕೊಟ್ರೆ ರುಚಿ ಅದು. ಹಾಗಾಗಿ ಸಾಸಿವೆ, ಜೀರಿಗೆ, ಕರಿಬೇವು, ಸ್ವಲ್ಪ ಇಂಗನ್ನು ಹಾಕಿ ಒಂದೇ ಒಂದು ಟೀ ಸ್ಪೂನ್ ಎಣ್ಣೆ ಹಾಕಿ ನಾನು ಒಗ್ಗರಣೆ ಕೊಟ್ಟೆ. ಚಟ್ನಿನೂ ಕೂಡ ಈಗ ರೆಡಿ ಆಯಿತು. ಈಗ ಇಡ್ಲಿ ಬೆಂದಿದ್ದವು, ಈಗ ಇಡ್ಲಿನ ತೆಗಿತೀನಿ.
ಓಕೆ ನೋಡ್ರಿ, ಈಗ ಒಂದು ಸತಿ ನಾನು ಇಡ್ಲಿನ ತೆಗ್ದೆಲ್ಲ, ಈಗ ಎರಡನೇ ಸಲ ಮತ್ತೆ ಹಾಕಿ ಇಡಾಕತ್ತೀನಿ. ಇಷ್ಟೊತ್ತಿಗೆ ನಮ್ಮದು ಹಿಟ್ಟು ಇಡ್ಲಿ ಹಿಟ್ಟು ಖಾಲಿ ಆಗ್ತೈತಿ. ಯಾಕಂದ್ರೆ ಎರಡು ಇಬ್ಬಿ ಆಗೋ ಅಷ್ಟಷ್ಟೇ ನಾನು ಮಾಡಿರ್ತೀನಿ. ಚೆನ್ನಾಗಿ ಪಾತ್ರೆನೆಲ್ಲ ಬೊಳ್ದಾಕಿ ಇಡ್ಲಿನ ತಕೊಳಕತ್ತೇನೆ ನೋಡ್ರಿ. ಅಷ್ಟು ಎರಡು ಇಬ್ಬಿ ಆದರೆ ಸಾಕು, ಇಡ್ಲಿ ಆಗ್ತಾವೆ. ಇನ್ನು ಇವೇ ಮಧ್ಯಾಹ್ನ ಎಲ್ಲ ಸಾಯಂಕಾಲ ಮಟ್ಟ ಉಳಿತಾವು. ಒಂದು ಎರಡನೇ ಸಲ ಎರಡು ಪ್ಲೇಟ್ ಇಟ್ಟರೆ ಉಳಿತಾವು. ಒಂದು ಪ್ಲೇಟ್ ಅರ್ಧ, ಒಂದು ಪ್ಲೇಟ್ ಪೂರ್ತಿ ಇಟ್ಟರೆ ಮಾತ್ರ ಒಂದು ಇಡ್ಲಿ ಇಲ್ಲಿ ಕರೆಕ್ಟಾಗಿರ್ತಾವೆ. ನೋಡ್ರಿ ಎಷ್ಟು ಪಾತ್ರೆ ಬಿದ್ದಾವು ಅಂದ್ರೆ ಇವನ್ ಕ್ಲೀನಾಗಿ ತೊಳಿಬೇಕು. ಬರ್ರಿ ಎಲ್ಲರೂ ತಿಂಡಿ ತಿನ್ನೋಣ. ಇಡ್ಲಿ ಸಾಂಬಾರು ಚಟ್ನಿ ಹೆಂಗಾಗೈತಿ ಅಂತ ನೀವು ಈ ರೆಸಿಪಿನ ನಿಮ್ಮನೇಲಿ ಟ್ರೈ ಮಾಡಿ ನನಗೂ ಕೂಡ ಕಮೆಂಟ್ ಹಾಕ್ರಿ. ನೋಡ್ರಿ ಎಲ್ಲ ಒಂದು ಹುರುಪು ಕ್ಲೀನ್ ಆತು ಮನೆ. ನಾನಿಲ್ಲಿ ವಾಯ್ಸ್ ಕೊಟ್ಟಿದ್ದೆ, ನಾನೇ ಮಾತಾಡಿದ್ದೆ ಈ ವಿಡಿಯೋ ಮಾಡೋವಾಗ. ಏನೋ ಒಂದು ಮ್ಯೂಸಿಕ್ ಬಂತು, ಅದಕ್ಕಾಗಿ ಮತ್ತೆ ನಾನು ವಾಯ್ಸ್ ಕೊಡ್ಬೇಕಾತು.
ಇಡ್ಲಿ ಎಲ್ಲ ತಿಂದಾದಮೇಲೆ ಎಷ್ಟೊಂದು ಪಾತ್ರೆ ಇದ್ವೆಲ್ಲ ತೊಳೆದೆ. ನನ್ನ ಮಗ ಲಾಸ್ಟಿಗೆ ತಿಂದ, ಒಂದೊಂದು ತಟ್ಟೆ ಉಳ್ದತಿ. ಇನ್ನು ಇಡ್ಲಿ ಅದಾವು, ಸಾಂಬಾರು ಐತಿ, ಅಂಬ್ಲಿ ಮಾಡಿಟ್ಟನಿ. ಊರಿಂದ ತಂದದ್ದು ಬೊಂದೆ ಖಾರ ಹಂಗೈತಿ, ಯಾರೂ ತಿಂದಿಲ್ಲ. ಬಾಳೆಹಣ್ಣು ಅದಾವಲ್ಲಿ ನೋಡ್ರಿ. ಪೂಜೆ ಎಲ್ಲ ಆತೀಗ, ಮನೆಯೆಲ್ಲ ಇಷ್ಟು ಕ್ಲೀನ್ ಆತು. ಎಷ್ಟೇ ಕ್ಲೀನ್ ಮಾಡಿದ್ರು ಬಟ್ಟೆಗಳಂತೂ ಮಡಚೋ ಬಿದ್ದೇ ಇರ್ತಾವೆ ನಾವು. ಅದೇನು ಬಟ್ಟೆನೋ ಏನೋ ಅನ್ಸ್ಬಿಡ್ತದೆ ಒಂದೊಂದು ಸಲ. ನೋಡಿರಿ ಎಲ್ಲ ಕ್ಲೀನ್ ಆತು, ಪೂಜೆ ಆಗೈತೆ ನೋಡಿರಿ. ಶನಿವಾರದ ಪೂಜೆ ಆಗೈತಿ. ಇನ್ನು ಶನಿ ಮಹಾತ್ಮನ ಬುಕ್ ಓದ್ಬೇಕು, ನಾನು ಓದಿಲ್ಲ. ಇಷ್ಟು ನೋಡ್ರಿ ಅಲ್ಲಿ ಬಟ್ಟೆ ಅದಾವು, ತೊಳೆ ಒಣ ಹಾಕಿ ತಗೊಂಬಂದ ಮಡ್ಚ್ಬೇಕು. ಇಷ್ಟೆಲ್ಲ ಕ್ಲೀನ್ ಆಯಿತು ನೋಡಿರಿ ಮನೆ ಎಲ್ಲ. ಸೆದಕ್ಲಲ್ಲಿ ಇಲ್ಲಿ ಐತೆ, ಈ ಮನೆ ಊಟ ಐತಿ, ಇದನ್ನ ಯಾವಾಗಾರ ತೆಗಿಬೇಕು. ಫ್ರೆಂಡ್ಸ್ ಫ್ರೇಮ್ ನೋಡಿರಿ ಎಷ್ಟೆಲ್ಲ ಕೆಲಸದವು. ಬಟ್ಟೆ ಎಲ್ಲ ಬೆಡ್ ಸ್ಪ್ರೆಡ್ ಅವು ನೀವು ತೆಗೆದೆ ಇವತ್ತು ಹಬ್ಬ ಹತ್ತಿರ ಬಂತಲ್ಲ, ಇನ್ನೂ ಒಂದೆರಡು ಕಡೆ ತೆಗಿಬೇಕು ನೋಡಿರಿ. ಇಷ್ಟೆಲ್ಲ ಕೆಲಸ ಆಯಿತು, ಸ್ನಾನ ಪೂಜೆ ಆಯಿತು. ಒಣ ಮೆಣಸಿನ್ಕಾಯಿ ಹೆಂಗದಾವ ಇಲ್ಲಿ ಹಾಕ್ಸ್ಕೊಂಡು ಬರ್ಬೇಕು. ಇನ್ನೊಂದು ಸತಿ ಒಣಗಕ್ಕೆ ಹಾಕಿ ಹಾಕ್ಸ್ಕೊಂಬರ್ಬೇಕು. ಇನ್ನು ಹಪ್ಪಳ ಅದಾವು ಮಾಡವು, ಎಂಥದ್ದು ಕಾಳಿನ ಹಪ್ಪಳ. ಹಿಟ್ಟು ರೆಡಿ ಆಗೈತಿ ಇಲ್ಲಿ ಹಿಟ್ಟು. ಅದೊಂದು ಹಪ್ಪಳ ಮಾಡಿ ಮುಗಿಸ್ಬೇಕು. ಇಷ್ಟೆಲ್ಲ ಕೆಲಸ ಆಯ್ತು ನೋಡಿರಿ. ಅದೇನು ಬಟ್ಟೆನೋ ಹಿಂದಿನ ಕಾಲದಾಗ ಚಲೋ ಇತ್ತು, ಕಲ್ಲಿಗೊಂದು ಬಟ್ಟೆ ಮೈಗೊಂದು ಬಟ್ಟೆ ಅನ್ನಂಗೆ. ಈಗ ಮನೆ ತುಂಬ ಬಟ್ಟೆ ಮಾಡ್ಕೊಂಡು ಬರೀ ಬಟ್ಟೆ ತೊಳಿ ತೆಗ್ದಿಡು ಮಡಚು ಒಣ ಹಾಕು ಬರೀ ಇದೇ ಆಕತಿ ನೋಡಿರಿ. ಇಷ್ಟೆಲ್ಲ ಕೆಲಸ ಆಗೈತಿ.
ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಇವತ್ತು ಬೆಳಗ್ಗೆ ಇಡ್ಲಿ ಮಾಡಿದ್ದಿಲ್ಲ, ಇಷ್ಟೊತ್ತು ನೀವು ಈ ವಿಡಿಯೋನ ನೋಡಿದ್ರಿ. ಬೆಳಗ್ಗಿಂದ ಅಷ್ಟೊಂದು ಕೆಲಸ ಆಯಿತು, ಮನೆಯೆಲ್ಲ ಒಂದು ಹುರುಪು ಕ್ಲೀನ್ ಆಯಿತು. ಒಂದೆರಡು ಸೆಲ್ಫ್ಗಳನ್ನು, ಸ್ವಲ್ಪ ಅಲ್ಲ ಸ್ವಲ್ಪ ಅಂದೊಂದು ಉಡಿಯಾಗ್ಬಿಡತ್ತೆ ಹಳೆ ಮನೆಗಿದ್ದಾಗ ಸ್ವಲ್ಪ ಸ್ವಲ್ಪ ಅಂತ. ಈಗ ಅದೇನು ಇಟಾಲಿಯನ್ ಕಿಚನ್ ಐತಲ್ಲ, ಎರಡು ಡ್ರಾ ಕ್ಲೀನ್ ಮಾಡ್ಕೊಂಡೆ. ಸಂಧಿ ಮೂಲಿ ಸಂಧಿ ಮೂಲಿ ಹುಡುಗಿ ಸ್ವಲ್ಪ ಕ್ಲೀನ್ ಮಾಡ್ಕೊಂಡೆ. ಕೆಲಸ ಮಾಡತ್ಲೆ ಸಾಕಪ್ಪ ದೇವ್ರೇ ಅನ್ನಂಗಾಗಿರ್ತೈತಿ. ಫುಲ್ ರೆಸ್ಟ್ ಆಯಿತು ಮಧ್ಯಾಹ್ನ.
ಅಂಬ್ಲಿ ಊಟ ಮಾಡಿ ಮಲ್ಕೊಂಡೆ, ಫುಲ್ ರೆಸ್ಟ್ ಆಯ್ತು. ಎಷ್ಟು ಗಂಟೆ? 12:30 ತನಕ ಕೆಲಸ ಆಗೈತಿ ಇವತ್ತು. ಅಷ್ಟ್ರ ಮೇಲೆ ಸ್ನಾನ, ದೇವ್ರ ಪೂಜೆ, ಬುಕ್ ಓದೋದು ಎಲ್ಲ ಮುಗಿಸ್ಕೊಂಡು ಊಟ ಗೀಟ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊಂಡೆ. ಮೊಬೈಲಿಂದ ಕೆಲಸ ಏನೂ ನಾನು ಮಾಡ್ಕೊಂಡಿದ್ದಿಲ್ಲ. ವಿಡಿಯೋ ಎಡಿಟಿಂಗ್ ಮಾಡೋದನ್ನು ಈಗ ಕುತ್ಕೊಂಡು ವಿಡಿಯೋ ಎಡಿಟಿಂಗ್ ಸ್ವಲ್ಪ ಮಾಡ್ಕೊಂಡೆ. ವಿಡಿಯೋಗಳೆಲ್ಲ ಹೊಸ ಹೊಸ ವಿಡಿಯೋ ಬರಕತ್ತಾವು, ಚೆನ್ನಾಗಿ ನೋಡಿರಿ. ವ್ಯೂಸ್ ವಿಡಿಯೋ ಇಷ್ಟ ಆಗ್ತಾವಲ್ಲ ನಿಮಗೆಲ್ಲ, ಲೈಕ್ ಕೊಡಿರಿ. ಹಾಗೆ ನೋಡಿ ಸ್ಕ್ರಾಲ್ ಮಾಡಿಬಿಡ್ತೀರಿ ನೀವು. ಓಕೆ, ಇವತ್ತಿನ ರುಟೀನ್ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಗಿರ್ತೈತಿ ಅಂತ ಅಂದ್ಕೊತೀನಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ thank you.